ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಲಾಭ ಇರ್ತದೆ.
ಹಾ ಓಕೆ. ನಾನು ಸುಮ್ಮನೆ ಮೆಣಸಿನ ಗಿಡ ಹಾಕದೆ ಯಾರೋ ಕೂಲರ್ನ ಬಿಟ್ಟೆ ಅಂದ್ರೆ ಆಗಲ್ಲ.
ಆಗಲ್ಲ ಆಗಲ್ಲ.
ಹಾ
ಫಸ್ಟ್ ನಮ್ಮಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಆಮೇಲೆ ಲೇಬರಿಂದ.
ಹಾ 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 ಓಕೆ. ನಿಮ್ಗೆ ಹಾಕಿರೋ ಬಂಡವಾಳ ಬರುತ್ತೆ ಅನ್ನಿಸ್ತಿದ್ಯಾ?
ಬಂದಿದೆ ಅಲ್ಲೇ ಫಸ್ಟ್ ಬಂದಿದೆ ಬಂದಿದೆ.
ಅಲ್ಲಿ ಆಲ್ರೆಡಿ ಬಂದಿದೆ ಹಾಕಿದ ಬಂಡವಾಳ. ಹಾ ಓಕೆ.
ಬೇರೆ ಹೊಲಕ್ಕೆ ಬೇರೆ ಬೀಜಕ್ಕೆ ಕನ್ಪೇರ್ ಮಾಡ್ಕೊಂಡ್ರೆ ಇದು ಚೆನ್ನಾಗಿ ಬಂದೈತೆ ಇದು.
ಹ್ಮ್ ಬೇರೆ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ.
ಹಾಂ, ಅವರು ಎಂಬತ್ತು ಪ್ಯಾಕೆಟ್ ಸಿಕ್ಕತ್ತೆ, ನಮ್ಗೆ ನೂರ ಇಪ್ಪತ್ತು ನೂರ ಮೂವತ್ತು ಪ್ಯಾಕೆಟ್ ಸಿಕ್ಕತ್ತೆ.
ಹಾ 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 ಓಕೆ ಓಕೆ.
ಫಸ್ಟ್ ಫ್ಲೋ ಹೊಡ್ಕೊಂಡಿದ್ವಿ, ಮತ್ತೆ ಐದು ಬಳಿಯಿಂದ ಹೊಡ್ಕೊಂಡು ಮತ್ತೆ ರೋಟ್ ಹೊಡ್ಕೊಂಡಿದ್ವಿ.
ಹಾ ಹಾ ಹಾ
ರೋಡ್ ಹೊಡ್ಕೊಂಡು ಮತ್ತೆ ಎರಡು ಸರಿ ರೋಟ್ ಹೊಡ್ಕೊಂಡು ಮತ್ತೆ ಕುಂಟೆ ಹೊಡ್ಕೊಂಡು ಮತ್ತೆ ಸಾಲು ಹೊಡ್ಕೊಂಡಿದ್ವಿ.
ಹಾ ಓಕೆ. ಅಣ್ಣಾರ ನಮಸ್ಕಾರ.
ಮತ್ತೆ
ಆ, ಅಣ್ಣಾರ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ಮುದ್ದಾಪುರ ಸೆಟ್ ಅಂತೇಳಿ, ನಮ್ಮ ಹೆಸರು ಅಶೋಕ್ ಅಂತೇಳಿ.
ನಿಮ್ಮ ಹೆಸರಣ್ಣ? ಹಾ ಓಕೆ ಅಣ್ಣ, ಇಲ್ಲಿ ನಿಮ್ಮ ಹೊಲದಲ್ಲಿ ಇವತ್ತು ಮೆಣಸಿನ ಗಿಡ ಬೆಳೆದ್ಬಿಟ್ಟು ಮೆಣಸಿನಕಾಯಿ ಕೀಳ್ತಾ ಇದ್ದೀರಾ.
ಹಾಂ,
ಆ, ಇದು ಟೋಟಲ್ ಎಷ್ಟು ಗುಂಟೆಗೆ ಹಾಕೊಂಡಿದ್ದೀರಣ್ಣ?
ಮೂವತ್ತು ಗುಂಟೆ. ಮೂವತ್ತು.
ಮೂವತ್ತು ಗುಂಟೆ. ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಇದು ಒಂದು ಎಕರೆ ಜಮೀನು ಐತೆ ನಮ್ಮದು, ಮೂವತ್ತು ಗುಂಟೆ.
ಹಾ ಇದರಲ್ಲಿ ಮುಕ್ಕಾಲು ಎಕರೆ ಹಾಕೊಂಡಿದ್ದೀರಾ.
ಹಾಂ, ಹಾಕೊಂಡಿದ್ದೀವಿ.
ಓಕೆ ಅಣ್ಣ, ಇದು ಯಾವ ತರ ನೆಲ ಬರುತ್ತೆ?
ಇದು ಇದು ಜಜ್ಜಿನೆಲ, ಇದು ಕೆಂಪು ಜಜ್ಜು.
ಹಾ ಹಾ ಹಾ
ನಾವು ಕೆರೆ ಮಣ್ಣು ಹೊಡೆದು ಒಂದು ಸ್ವಲ್ಪ ಹದ ಮಾಡ್ಕೊಂಡಿದ್ವಿ.
ಓಕೆ. ಕೆರೆ ಮಣ್ಣು ಎಲ್ಲಿಂದ ಹೊಡೆದಿದ್ರಣ್ಣ?
ಇಲ್ಲಿ ಮುದ್ದಾಪುರ ಕೆರೆಯಿಂದ ಹೊಡೆದಿದ್ವಿ.
ಅಲ್ಲಿ ಯಾವ ತರ ಮಣ್ಣಣ್ಣ?
ಅದು ಕರೆ ಮಣ್ಣು, ಕಪ್ಪು ಮಣ್ಣು.
ಕರೆ ಮಣ್ಣು.
ಹ್ಞೂ,
ಆ, ಈ ಕೆಂಪು ನೆಲಕ್ಕೆ ಕರೆ ಮಣ್ಣು ಹೊಡ್ಕೊಂಡಿದ್ರ.
ಹೌದೌದು.
ಎಷ್ಟು ವರ್ಷ ಕೆಳಗೆ ಹೊಡೆದಿದ್ರಣ್ಣ?
ಈಗ ಆರು ವರ್ಷ ಆಯಿತು.
ಆರು ವರ್ಷ ಆಯ್ತಾ ಅಣ್ಣ?
ಹಾಂ,
ಈಗ ಪ್ರೆಸೆಂಟ್ ಮೆಣಸಿನ ಗಿಡ ಎಷ್ಟು ತಿಂಗಳದಣ್ಣ?
ಈಗ ಮೂರು ತಿಂಗಳು ಆಯ್ತು ಈಗ.
ಮೂರ್ ತಿಂಗಳದ. ಓಕೆ ಅಣ್ಣ, ಈ ಮೆಣಸಿನ ಗಿಡ ಹಾಕ್ಬೇಕಂತ ಪ್ಲಾನ್ ಮಾಡಿದ್ರೆ ಹೊಲ ತುಂಬಾ ತಾಕತ್ ಮಾಡ್ಬೇಕಾಗತ್ತೆ ಏನಾರು ಗೊತ್ತು?
ಹ್ಞೂ,
ಕೊಟ್ಟಿಗೆ ಗೊಬ್ಬರ ಏನಾರು ಕೊಟ್ಟು ಏನ್ ಕೊಟ್ಟಿದ್ರಿ ನೀವು?
ಹಾಂ, ನಾವು ಕೊಟ್ಟಿಗೆ ಗೊಬ್ಬರನು ಕೊಟ್ಟಿದ್ವಿ.
ಎಷ್ಟು ಹಾಕೊಂಡಿದ್ರಣ್ಣ? ಎಷ್ಟಕ್ಕೆ?
ಇದಕ್ಕೊಂದು ಮೂರು ಲೋಡ್ ಹಾಕಿದ್ವಿ.
ಮೂರ್ ಲೋಡ್ ಹಾಕಿದ್ರಾ? ಓಕೆ. ನಿಮ್ದೇ ಸ್ವಂತ ಗೊಬ್ಬರ ಆಯ್ತಾ ಅಥವಾ ಕೊಂಡಿದ್ದಣ್ಣ?
ಇಲ್ಲ, ಸ್ವಂತ ಗೊಬ್ಬರನೇ.
ದನ ಕರುಗಳಿದಾವಣ್ಣ?
ಹಾಂ, ಇದೆ ಇದೆ.
ಓಕೆ ಅಣ್ಣ, ಒಂದ್ಸರಿ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಹೊಲಕ್ಕೆ ಎಷ್ಟು ವರ್ಷ ಹೊಲ ತಾಕತ್ತು ಫಲವತ್ತತೆ ಇರುತ್ತೆ?
ಎರಡು ವರ್ಷ ಇರುತ್ತೆ ಅಷ್ಟೆ.
ಎರಡು ವರ್ಷ ಇರುತ್ತೆ. ಹಾ ಓಕೆ ಅಣ್ಣ, ಈ ಮೆಣಸಿನ ಗಿಡ ಹಾಕಕ್ಕೆ ಮತ್ತೆ ಮಾಗಿ ಯಾವ ತರ ಮಾಡ್ಕೊಂಡಿದ್ರೆ?
ನಾವು ಮ ಬೇಸಿಗೆಗೇನೆ ಮಾಗಿ ಮಾಡ್ಕೊಂಡಿದ್ವಿ.
ಏನೇನ್ ಮಾಗಿ ಮಾಡ್ತೀರಾ, ಯಾವ ತರ?
ಫಸ್ಟ್ ಫ್ಲೋ ಹೊಡ್ಕೊಂಡಿದ್ವಿ, ಮತ್ತೆ ಐದು ಬಳಿಯಿಂದ ಹೊಡ್ಕೊಂಡು ಮತ್ತೆ ರೋಟ್ ಹೊಡ್ಕೊಂಡಿದ್ವಿ.
ಓಕೆ. ಹಾ ಹಾ ಹಾ
ರೋಟ್ ಹೊಡ್ಕೊಂಡು ಮತ್ತೆ ಎರಡು ಸರಿ ರೋಟ್ ಹೊಡ್ಕೊಂಡು ಮತ್ತೆ ಕುಂಟೆ ಹೊಡ್ಕೊಂಡು ಮತ್ತೆ ಸಾಲು ಹೊಡ್ಕೊಂಡಿದ್ವಿ.
ಹಾ ಓಕೆ ಅಣ್ಣ, ಇದು ಪ್ಲೈನ್ ಹೊಲ ಸಮತಟ್ಟಾಗ ಹಾಕಿರ ಏನಾರು ಬೋಧರಿಸ್ಕೊಂಡಿದ್ರ?
ಇಲ್ಲ, ಸಮತಟ್ಟಿಗೆ ಹಾಕಿದ್ವಿ. ಫಸ್ಟು ಸಾಲು ಹೊಡ್ಕೊಂಡಿದ್ವಿ.
ಹಾ ಹಾ
ಸಾಲು ಗುಂಟೆ ಡ್ರಿಪ್ ಮಾಡಿ ರೈನ್ ಡ್ರಿಪ್ ಹಾಕಿದ್ವಿ.
ಓಕೆ.
ರೈನ್ ಡ್ರಿಪ್ ಹಾಕಿ ಸಸಿ ಹಚ್ಕೊಂಡಿದ್ವಿ ಫಸ್ಟ್.
ಹ್ಮ್ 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 ಓಕೆ.
ರೈನ್ ಡ್ರಿಪ್ ಹಾಕಿ ಅದಾದಮೇಲೆ ಸಸಿ ಹತ್ಕೊಂಡ್ಮೇಲೆ ರೈನ್ ಡ್ರಿಪ್ ತೆಗ್ದ್ವಿ, ಮತ್ತೆ ಬೋರ್ ಎಬ್ಬಿಸ್ಕೊಂಡು ನೀರು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಅಣ್ಣ, ಸಾಲಿಂದ ಸಾಲಿಗೆ ಏನಂತರ ಇದೆ?
ಮೂರು ಅಡಿ ಐತೆ.
ಮೂರು ಅಡಿ. ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಒಂದು ಅಡಿ.
ಓಕೆ, ಇದು ಸ್ಟ್ಯಾಂಡರ್ಡ್ ನೀವು ಮಾಡಿರೋದು ಇದು ಇಷ್ಟು ಸಾಕಾ?
ಹಾಂ, ಇದು ಸಾಕು.
ಓಕೆ ಅಣ್ಣ, ಇದು ತಳಿ ಯಾವ ತಳಿ, ಎಲ್ಲಿಂದ ತಂದಿದ್ರೆ ಸಸಿ ಯಾವ ತರ?
ಇದು ಇದು ಎಸ್ ಎಸ್ ಅಂತೇಳಿ ಇಲ್ಲೇ ಮುದ್ದಾಪುರ ಪಕ್ಕ ನರ್ಸರಿ ಇದೆ, ನಾವೇ ಆರ್ಡರ್ ಕೊಟ್ಟು ಮಾಡಿಸಿದ್ವಿ.
ಓಕೆ, ಹೌದಾ?
ಹ್ಞೂ
ಓಕೆ, ನಿಮಗೆ ಆರ್ಡರ್ ಕೊಟ್ಟು ಮಾಡಿಸೋದಕ್ಕೆ ಒಂದ್ ಸಸಿಗೆ ಏನ್ ರೇಟ್ ಬಿದ್ದಿತ್ತು ಅಣ್ಣ?
ಒಂದು ರೂಪಾಯಿ ಇಪ್ಪತ್ತು ಪೈಸೆ ಪೈಸೆ
ನೀವು ತಂದ ಒಂದ್ ರೂಪಾಯಿ ಇಪ್ಪತ್ತು ಪೈಸೆ. ಓಕೆ ಅಣ್ಣ, ಸಸಿ ಯಾವ ತರ ಇದ್ದಾಗ ಕೊಡ್ತಾರೆ? ಎಷ್ಟು ದಿವಸದ, ಎಷ್ಟು ಎಲೆ?
ನಮಗೆ ನಾಲ್ಕು ಎಲೆ ಅದು, ಒಂದು ತಿಂಗಳ ಮೇಲೆ ಹತ್ತು ದಿನದ ಸಸಿ.
ಒಂದ್ ತಿಂಗಳ ಮೇಲೆ ಹತ್ತು ದಿವಸ ಸಸಿ. ಓಕೆ, ಸಾಲ್ ಹೊಡೆದಾದ್ಮೇಲೆ ಅದೇ ಸಾಲಿಗೆ ಕೈಯಲ್ಲಿ ಹಚ್ಚಿರೋದು.
ಹಾಂ, ಕೈಯಲ್ಲಿ ಹಚ್ಚಿರೋದು.
ಸ್ಟಾರ್ಟಿಂಗ್ ಅಲ್ಲಿ ರೈನ್ ಪೈಪ್ ಹಾಕಿ ನೀರ್ ಕೊಟ್ಕೊಂಡ್ರಿ.
ನೀರು ಕೊಟ್ಕೊಂಡು ರೈನ್ ಪೈಪು ಕಾಯಿ ಸ್ಟಾರ್ಟ್ ಆದಾಗ ತೆಗೆದ್ವಿ.
ರೈನ್ ಪೈಪ್ ಯಾವತ್ತು ತೆಗೆದ್ರಿ? ಕಾಯಿ ಸ್ಟಾರ್ಟ್ ಆದಾಗ. ಏನಕ್ಕೆ ತೆಗೆದಿದ್ದು?
ಅದೇ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ.
ನೀರ್ ಜಾಸ್ತಿ ಆದ್ರೆ ಈಗ ಮಳೆಗಾಲ ಬೇರೆ ತೇವಾಂಶ ಇರುತ್ತೆ ಅಂತ.
ಹಾಂ ಹಾಂ
ಈಗ ಸೆಂಟ್ರಿನಾಗ ಏನಾರು ಮಳೆ ಕೈ ಕೊಡ್ತು ಸ್ವಲ್ಪ ಲೇಟ್ ಆಯ್ತು ಅಂತಂದ್ರೆ ಅವಾಗ ಹೆಂಗ್ ಮಾಡ್ತೀರಿ ನೀರ್?
ನೀರು ಕಟ್ತೀವಿ ಹಂಗೆ, ಆಯ್ ನೀರು ಆಯ್ ನೀರು ಕಟ್ತೀವಿ.
ಆಯ ನೀರ್ ಕಟ್ತೀರಾ? ಹಾ, ಓಕೆ ಅಣ್ಣ, ಓವರ್ ಆಲ್ ಮೆಣಸಿನ ಗಿಡ ನಾವು ಭೂಮಿಗೆ ಹಾಕಿ ಹಚ್ಚಿ ಆದ್ಮೇಲೆ ಸಸಿನ ಎಷ್ಟು ದಿವಸ ಆದ್ಮೇಲೆ ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ? ಅಲ್ಲಿಂದ ಎಷ್ಟು ದಿವಸದವರೆಗೂ ಕಾಯಿ ಕಂಟಿನ್ಯೂ ಬರುತ್ತೆ? ಎಷ್ಟು ತಿಂಗಳು ಬೆಳೆ?
ಈಗ ನಾನು ಇದು ಇದೇ ಫಸ್ಟ್ನೇ ಸರಿ ಹಾಕಿರೋದಿನ್ನು ಎರಡು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಈಗ ಇದು.
ಓಕೆ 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 ಹದಿನೈದು ದಿವಸಕ್ಕೆ ಒಂದ್ಸರಿ ಹೇಳ್ತಿದ್ರ.
ಕಾಯಿ ಸ್ಟಾರ್ಟ್ ಆಗುತ್ತೆ. ಹದಿನೈದು ದಿನಕ್ಕೊಂದ್ಸರಿ ಹರಿತದೆ ಹರಿತದೆ.
ಓಕೆ, ಇದು ಎಷ್ಟನೇ ಕಟಿಂಗ್ ಅಣ್ಣ ಮಾಡ್ತಿರೋದು?
ಇದು ಮೂರನೇ ಕಟಿಂಗ್ ಇದು.
ಮೂರನೇ ಕಟಿಂಗ್. ಓಕೆ, ಮಾರ್ಕೆಟ್ ರೇಟು ಹೆಂಗೈತೆ ನಿಮ್ಗೆ? ಹೆಂಗೆ ಇಳುವರಿ ಹೆಂಗ್ ಬರ್ತೈತೆ?
ಮಾರ್ಕೆಟ್ ರೇಟ್ ಕಮ್ಮಿ ಐತೆ, ನಾವು ಪ್ಯಾಕೆಟ್ ಲೆಕ್ಕ ಮಾರಿದ್ರೆ ಕಮ್ಮಿ ಆಗ್ತದೆ.
ಹಾ ಹಾ ಓಕೆ
ತೂಕದ ಲೆಕ್ಕ ಹಾಕಿದ್ರೆ ಒಂದ್ಸರಿ ಏರ್ತದೆ, ಒಂದ್ಸರಿ ಇಳಿತದೆ.
ಹಾ ಹಾ
ರೈತರಿಗೆ ಮಿನಿಮಮ್ ಅಂದ್ರೆ ಒಂದು ಮೂವತ್ತೈದರಿಂದ ಮೇಲೆ ಸಿಗ್ಬೇಕು, ಹಂಗಾದ್ರೆ ಒಂದು ಸ್ವಲ್ಪ ಬೆನಿಫಿಟ್,
ಓಕೆ, ನೀವು ಮಾಡಿದ ಕೆಲಸ ಖರ್ಚಿಗೆಲ್ಲ ಮೂವತ್ತೈದು ರೂಪಾಯಿ ಮೇಲೆ ಸಿಕ್ಕರೆ ನಿಮ್ಗೆ ಏನಾರು ಗೀಟುತ್ತೆ, ಇಲ್ಲ ಅಂದ್ರೆ ಲಾಸ್ ಆಗ್ತದೆ.
ಸ್ವಲ್ಪ ಗಿಟ್ಟತ್ತೆ, ಲಾಸ್ ಆಗುತ್ತೆ.
ಓಕೆ ಅಣ್ಣ, ಮೆಣಸಿನಕಾಯಿ ಇಳುವರಿ ಹೆಂಗ್ ಬರ್ತೈತೆ ಕಾಯಿ?
ನಮ್ಮದು ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ,
ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಐತಿ ಇದು, ಚೆನ್ನಾಗೈತೆ.
ಹಾ, ನೀವು ಒಂದ್ ಕಂಡಿಕ್ರೆ ಚೆನ್ನಾಗ್ ಬರ್ತಾ ಇದೆ. ಓಕೆ ಅಣ್ಣ, ನೀವು ಈ ಕಾಯಿ ಆರ್ಡರ್ ಕೊಟ್ಟು ಮಾಡ್ಸಿದ್ರಲ್ಲ ನೀವು, ಇದು ಯಾವ ತರ ಕಾಯಿ ಅಂದ್ರೆ ಹಸೆಕಾಯಿ ಇದ್ದಾಗ ಹಸೆಕಾಯಿ, ರೇಟ್ ಇಲ್ಲ ಅಂದ್ರೆ ಒಣಕಾಯಿಗೂ ಬಿಡ್ಬೋದಾ?
ಬಿಡ್ಬೋದು, ಅಂದ್ರೆ ಲೇಟಾಗಿ ಹಚ್ಬೇಕು. ನಾವು ಮಾರ್ಚ್ ತಿಂಗ್ಳಿಗೆ ಹಾಕಿರೋದ್ರಿಂದ ಬರಲ್ಲ ಮಳೆಗಾಲಕ್ಕೆ, ಕೊಳ್ತೋಗುತ್ತೆ ಹಣ್ಣು.
ಹಾ ಹಾ ಓಕೆ
ನಾವು ಹಸಿಕಾಯಿಗೆ ಅಷ್ಟನ್ನೇ ಮಾಡಿರೋದು.
ಹಾ ಹಾ
ಇನ್ನೂ ಇದನ್ನ ಕಾಪಾಡ್ಕೊಂತ ಹೋದ್ರೆ ನೆಕ್ಸ್ಟ್ ಹಂಗೆ ಇರುತ್ತಲ್ಲ ಗಿಡ, ಸಸಿ ಏನೂ ಆಗ್ಲಿಲ್ಲ ಅಂತಂದ್ರೆ ಮುಂದೆ ಹಣ್ಣಿಗೆ ಬಿಡ್ಬೋದು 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 ಬಿಡ್ಬೋದು.
ಹ್ಮ್ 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 ಹಣ್ಣಿಗೆ ಬಿಡ್ಬೋದು. ಅಕಸ್ಮಾತ್ ನಾವ್ ಬಿಟ್ಕೊಳ್ಳೋದಾದ್ರೆ ರೇಟ್ ಇಲ್ಲ ಅನ್ನೋದಾದ್ರೆ. ಓಕೆ ಅಣ್ಣ, ಹೈಟ್ ಇದು ಇಷ್ಟನೇ ಬೆಳೆಯೋದು?
ಇಷ್ಟೇ ಬೆಳೀತತೆ ಇದು.
ಹಾ,
ಇದಕ್ಕಿಂತ ಸ್ವಲ್ಪ ಹೈಟ್ ಬೆಳಿಬೋದು.
ಬೆಳಿಬೋದು.
ಹ್ಮ್ ಮೂರು ಕಟಿಂಗ್, ಇನ್ನೂ ಒಂದು ಮೂರು ಕಟಿಂಗ್ ಹರಿತೀವಿ ಅಂತ ಅನಿಸ್ತೈತೆ ಇದು.
ಓಕೆ, ಇದು ಮೂರನೇ ಕಟಿಂಗ್ ಅಂದ್ರಲ್ಲ? ಹಾ ಓಕೆ ಹಾ ಹಾ ಓಕೆ ಅಣ್ಣ, ನೀವು ನೋಡಿರೋ ಪ್ರಕಾರ ಮೆಣಸಿನ ಗಿಡಕ್ಕೆ ರೋಗ ಬಂದ್ರೆ ಯಾವ ತರ ರೋಗ ಬರುತ್ತೆ, ಏನ್ ಜಾಸ್ತಿ?
ಜಾ ಇದು ಬರೋದೇ ಮುಟ್ರು ಒಂದೇನೆ ಬರೋದು ಇದು.
ಮುಟ್ರು, ಎಲೆ ಎಲ್ಲ ಹಿಂಗ್ ಮುದುರ್ಕೊಳ್ಳುತ್ತೆ.
ಮುಟ್ರು ಒಂದೇ. ಹಾ, ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ, ಇದೇ ಮುಟ್ರು.
ಹಾ, ಅಲ್ಲಿದೆಯಲ್ಲ ಅದೇ ಅಲ್ವಾ? ಹಾ
ಇದಕ್ಕೆ ಕಂಟ್ರೋಲ್ ಆಗಂತ ಔಷಧಿನ ಯಾರು ಕಂಡುಹಿಡಿತಿಲ್ಲ, ಕರೆಕ್ಟಾಗಿ ಕೊಡ್ತಿಲ್ಲ. ಐದ್ ಸಾವಿರ ಆರ್ ಸಾವಿರ ತಗೊಂತಾರೆ, ಆದ್ರೆ ಔಷಧಿ ಯಾರು ಕರೆಕ್ಟಾಗಿ ಕೊಡ್ತಿಲ್ಲ,
ಹಾ ಓಕೆ, ನೀವು ಮೆಡಿಸಿನ್ ತಂದು ಕಾಸ್ಟ್ಲಿ ಮೆಡಿಸಿನ್ ತಂದು ಹೊಡೆದ್ರು ಕಂಟ್ರೋಲ್ ಆಗ್ತಿಲ್ಲ.
ಆಗ್ತಿಲ್ಲ,
ಎಕ್ಸಾಕ್ಟ್ ಆಗಿ ಇದೇ ಮೆಡಿಸಿನ್ ಅಂತ ಇನ್ನೂ ಆಗಿಲ್ಲ.
ಯಾರು ಕೊಡ್ತಾ ಇಲ್ಲ. ಸುಮ್ಮನೆ ಹೇಳ್ತಾ ಇದಾರೆ ಎಲ್ಲ ಫೀಲ್ಡ್ ಆಫೀಸರ್ಗಳು ಬರ್ತಾರೆ, ನಮ್ ಕಂಪ್ನಿ ಹೊಡೀರಿ, ಅದು ಹೊಡೀರಿ, ಇದು ಹೊಡೀರಿ, ಎಲ್ಲದನ್ನು ಟ್ರೈ ಮಾಡಿದ್ರು ಮುಟ್ರು ಹೋಗಲ್ಲ.
ಹಾ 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 ಓಕೆ ಹಾ ಓಕೆ ಅಣ್ಣ, ಎಷ್ಟು ಪರ್ಸೆಂಟೇಜ್ ಇದೆ ಇಡೀ ಹೊಲದಲ್ಲಿ?
ವಾತಾವರಣದ ಮೇಲೆ ಹೋಗುತ್ತೆ ಅದು. ಈಗ ಬೇರೆ ಹೊಲಕ್ಕೆ ಬೇರೆ ಬೀಜಕ್ಕೆ ಕನ್ಪೇರ್ ಮಾಡ್ಕೊಂಡ್ರೆ ಇದು ಚೆನ್ನಾಗಿ ಬಂದೈತೆ ಇದು.
ಹ್ಮ್ ಬೇರೆ ಕಲಿಸ್ಕೊಂಡ್ರೆ ಪರವಾಗಿಲ್ಲ.
ಹಾಂ, ಅವರು ಎಂಬತ್ತು ಪ್ಯಾಕೆಟ್ ಸಿಕ್ಕತ್ತೆ, ನಮ್ಗೆ ನೂರ ಇಪ್ಪತ್ತು ನೂರ ಮೂವತ್ತು ಪ್ಯಾಕೆಟ್.
ಹಾ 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 ಅಣ್ಣ, ಇದು ಸ- ಸಸಿ ನಾಟಿ ಮಾಡ್ಬೇಕಾರೆ ಅಥವಾ ನಾಟಿ ಮಾಡಿದ್ಮೇಲೆ ತಳಗೊಬ್ಬರ ಏನಾರು ಹಾಕೊಂಡಿದ್ರ?
ಇಲ್ಲ, ನಾಟಿ ಮಾಡಿ ಹದಿನೈದು ದಿನಕ್ಕೂ ಸ್ವಲ್ಪ ಕೊಟ್ಟಿದ್ವಿ, ಇಪ್ಪತ್ತು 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 ಹದಿಮೂರು ಕೊಟ್ಟಿದ್ವಿ.
ಯಾವ್ದು ಹಾಕೊಂಡಿದ್ರಣ್ಣ? ಹಾ ಓಕೆ, ಅದಾದ್ಮೇಲೆ?
ಅದಾದ್ಮೇಲೆ ಹತ್ತು ಇಪ್ಪತ್ತಾರು ಕೊಟ್ಟಿದ್ವಿ.
ಓಕೆ.
ಆಮೇಲೆ ಜಿಂಕು ಬೋರನು ಅದು ಮಿಕ್ಸ್ ಇರೋ ಗೊಬ್ಬರ ಅದನ್ನೊಂದು ಸ್ವಲ್ಪ ತಂದು ಹಾಕಿದ್ವಿ.
ಹಾ ಓಕೆ.
ಟೋಟಲ್ ಟ್ವೆಂಟಿ ಹತ್ತು ಇಪ್ಪತ್ತಾರು ಪೊಟ್ಯಾಶು ಜಿಂಕು ಬೋರನ್ ಇವೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ವಿ.
ಹಾ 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 ಓಕೆ. ಹಾ ಹಾ
ಈಗ ಮತ್ತೆ
ಓಕೆ, ಔಷಧಿ ಎಷ್ಟು ಸರಿ ಹೊಡೆದ್ರಣ್ಣ?
ಔಷಧಿ ವಾರ ವಾರಕ್ಕೆ ಒಂದು ಟೈಮ್ ಕೊಡ್ತೀವಿ.
ವಾರಕ್ಕೊಂದು ಟೈಮ್ ಹೊಡಿತೀರ?
ಹೊಡಿತಾ.
ಹಾ ಓಕೆ. ರೋಗ ಇರ್ಲಿ ಬಿಡ್ಲಿ, ಒಂದು ಲೆವೆಲ್ ಕಂಟ್ರೋಲ್ ಆಗಿರ್ಲಿ ಅಂತ ಹೊಡಿತೀರ?
ಹಾಂ, ಈಗ ಸ್ವಲ್ಪ ಈಗ ಅಟ್ಲೀಸ್ಟ್ ಈಗ ಹೋಗಿರೋ ಗಿಡ ಹೋಗೈತಿದು, ಈಗ ಈ ಗಿಡನಾದ್ರೂ ಕಾಪಾಡ್ಕೊಬೇಕಲ್ಲ, ಹಂಗಾಗಿ.
ಹ್ಮ್ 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 ಓಕೆ ಅಣ್ಣ, ಇದ್ರದ್ದು ಕಾಯಿ ಗುಣಲಕ್ಷಣ ಯಾವ ತರ? ಗುಣಲಕ್ಷಣ ಅಂತಂದ್ರೆ ಕಾಯಿ ಉದ್ದ, ದಪ್ಪ, ಬಣ್ಣ.
ಉದ್ದ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಕಪ್ಪು ಬರುತ್ತೆ, ಫಿನಿಶಿಂಗ್ ಚೆನ್ನಾಗೈತೆ.
ಹಾ ಹಾ ಓಕೆ, ಮಾರ್ಕೆಟ್ ಅಲ್ಲಿ ಬೇಡಿಕೆ ಐತೆ, ಅದು ನೋಡಿದ ತಕ್ಷಣ ತಗಂತಾರೆ, ಏನು ಕಾಯಿ ಬಗ್ಗೆ ಮಾತಾಡಂಗಿಲ್ಲ.
ಬೇಡಿಕೆ ಐತೆ, ಬೇಡಿಕೆ ಐತೆ, ಬೇಡಿಕೆ ಐತೆ. ಹಾಂ, ತಾಳ್ ತಾಳ್ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ.
ಹಾ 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 ಓಕೆ ಅಣ್ಣ.
ಪರವಾಗಿಲ್ಲ ಪರವಾಗಿಲ್ಲ, ಇದು ಚೆನ್ನಾಗೈತೆ.
ಹಾ ಹೇಳಿ ಹೇಳಿ. ಓಕೆ, ಕಾಯ್ದೇನು ತೊಂದರೆ ಇಲ್ಲ.
ಹ್ಞೂ ಫಾಯ್ದೆ.
ಓಕೆ ಅಣ್ಣ, ಇದನ್ನ ನಿಮಗೆ ನಿಮ್ ಸುತ್ತಮುತ್ತ ಮೆಣಸಿನಕಾಯಿ ಬೆಳಿತಾರ, ನೀವ್ ಯಾಕೆ ಫಸ್ಟ್ ಮೆಣಸಿನಕಾಯಿ ಮೆಣಸಿನಕಾಯಿ ಸರಿ ಒಂದ್ಸರಿ ಹಾಕೋಣ ಅಂತ ಅನ್ನಿಸ್ತು?
ನಮಗೆ ನಾವು ಹಿಂಗೆ ಮಾರ್ಕೆಟ್ಗೆ ಏನೋ ಹಾಕೊಂಡು ಹೋಗಿದ್ವಿ.
ಹ್ಮ್
ಹಾಕೊಂಡು ಹೋದಾಗ ಒಬ್ಬ ರೈತರು ಹೇಳಿದ್ರು, ನಾನು ಎಸ್ ಎಸ್ ಹಾಕಿದ್ದೆ, ಹಿಂಗೆ ಇಳುವರಿ ಬಂತು, ಚೆನ್ನಾಗಿ ಪರವಾಗಿಲ್ಲ, ಆದಷ್ಟು ಮಟ್ಟಿಗೆ ರೋಗ ಕಮ್ಮಿ ಅಂತ ಹಿಂಗೆಲ್ಲ ಹೇಳಿದ್ರಲ್ಲ, ಅದಕ್ಕೆ ನೋಡೋಣ ಇದೊಂದ್ಸರಿ ಅದೇ ಬೀಜನೇ ಹಾಕೋಣ ತಂದು ಅಂತೇಳಿ ಆರ್ಡ್ರ್ ಕೊಟ್ಟು ತರಿಸಿ, ಬೀಜ ತರಿಸಿ ಆನ್ಲೈನ್ ತರಿಸಿ ನಾವು ಇಲ್ಲಿ ನರ್ಸರಿಗೆ ಕೊಟ್ಟು ಮಾಡಿಸ್ಕೊಂಡು ಹಾಕಿದ್ವಿ.
ಹ್ಮ್ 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 ಓಕೆ, ಇನ್ನೊಬ್ರು ರೈತರು ನಿಮ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕೆ ನೀವು ಹಾಕಿದ್ರಿ.
ಚೆನ್ನಾಗಿ ಬಂದಿದೆ, ಹಾಕಿದ್ವಿ. ಅವರು.
ಅಣ್ಣ, ಇವಾಗ ಈ ಕಡೆಯಿಂದ ಯಾಕೆ ಕಟಿಂಗ್ ಮಾಡ್ಕೊಂತ ಹೋಗ್ತೀರಾ?
ಹಾಂ,
ಎಷ್ಟ್ ಜನ ಕೂಲರ್ ಬರ್ತೀರಾ? ಎಷ್ಟ್ ಪ್ಯಾಕೆಟ್ ಕೇಳ್ತೀರಾ? ನಿಮ್ಗೆ ಎಷ್ಟ್ ಪ್ಯಾಕೆಟ್ ಲಿಮಿಟ್ ಆಗಿರ್ಬೇಕು? ಯಾವ ತರ ಇದು ಮಾರ್ಕೆಟ್?
ನಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ಯಾಕೆಟ್ ಇದ್ರೆ ಮಾರಕ್ಕೂ ಚೆನ್ನಾಗೆ.
ಹಾ ಹಾ
ಒಂದು ಆರು ಜನ ಬಂದರೆ, ಆರು ಏಳು ಜನ ಬಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು.
ಹಾ ಎಷ್ಟಾಗುತ್ತಣ್ಣ ಹೊಲ? ಇಡೀ ಹೊಲನೇ ಆಗುತ್ತಾ? ಎಷ್ಟಾಗುತ್ತೆ ಇಲ್ಲ
ಇಲ್ಲ ಇಲ್ಲ ಆಗಲ್ಲ, ಒಂದೇ ಸಾಲು, ಒಂದು ಒಬ್ಬ ಒಬ್ಬ ಕೂಲರ್ ಒಂದೇ ಸಾಲು ಏಕ ಹೊಡ್ತಾರೆ ಅಷ್ಟೇ, ಅಷ್ಟೇ ಆಗತ್ತೆ.
ಅಷ್ಟೇನಾ? ಆ, ಅಂದ್ರೆ ಎಷ್ಟ್ ಸರಿ ಕಟಿಂಗ್ ಆಗುತ್ತೆ ಇಲ್ಲಿಂದ ಅಲ್ಲಿವರೆಗೂ?
ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಮುಗೀತದೆ, ಎಂಟು ದಿನ ಆಗುತ್ತೆ, ಎಂಟು ದಿನ ಆಗುತ್ತೆ.
ಎಂಟು ದಿವಸ ಆಗುತ್ತೆ. ಓಕೆ,
ಎಂಟು ದಿನ ಸೆಂಟ್ರ್ ಗ್ಯಾಪ್ ಬಿಡ್ತೀವಿ, ಮತ್ತೆ ಎಂಟು ದಿನ ಹಂಗೆ ಸ್ಟಾರ್ಟ್ ಮಾಡ್ತೀವಿ.
ಮತ್ತೆ ಹಂಗೆ ಸ್ಟಾರ್ಟ್ ಮಾಡ್ತಾರ.
ಹ್ಞೂ,
ಓಕೆ, ಈಗ ಒಬ್ರು ಕೂಲರ್ ಒಂದ್ ಲೈನ್ ಹಿಡ್ಕೊಂಡ್ರೆ ಒಂದ್ ಸಾಲ್ ಕೇಳ್ತಾರೆ, ಎರಡ್ ಸಾಲ್ ಕೇಳ್ತಾರೆ?
ಒಂದೇ ಸಾ ಒಂದೇ ಸಾಲು.
ಒಂದೇ ಸಾಲು. ಇಲ್ಲಿಂದ ಅಲ್ಲಿ ವಾಪಸ್ ಬರುತ್ತೆ ಸಯ್ಯ?
ಇಲ್ಲ, ಒಂದು ಸಾಲು ಹೋಗ್ತಾರೆ ಅಷ್ಟೇ.
ಆ, ಅಂದ್ರೆ ಅಷ್ಟು ಕಾಯಿ ಇಳುವರಿ ಇರುತ್ತೆ.
ಆಯ್ತು ಆಯ್ತು.
ಆ, ಅಂದ್ರೆ ಇದು ಕಟಾವ್ ಇರೋದೇ ಇದೇ ತರ.
ಹಾಂ, ಅದೇ ಥರ. ಈಗ ಇವು ಹೋಗ್ತಿದಾರೆ ನೋಡ್ರಿ, ಈಗ ಅಲ್ಲಿ ಹೋಗಿದ್ದಾರೆ, ಇನ್ನೇನು ಮೂವ ಎರಡು ಗಂಟೆ ಅಷ್ಟೊತ್ತಿಗೆ ಅಲ್ಲಿಗೆ ಲಾಸ್ಟ್ ಆಗೋಷ್ಟೊತ್ತಿಗೆ ಅಷ್ಟೇ.
ಆ, ಹ್ಮ್ ಹ್ಮ್ ಕುತ್ಕೊಂಡ್ ಕೇಳೋದಣ್ಣ?
ಹ್ಞೂ, ಕೂತ್ಕೊಂತೀವಿ.
ಆ ಓಕೆ, ಎಷ್ಟು ಗಂಟೆ ಬಂದು ಎಷ್ಟು ಗಂಟೆಗೆ ಹೋಗ್ತಾರಣ್ಣ ಅವರು?
ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ, ಒಂದು ಗಂಟೆಗೆ ಹೋಗ್ತಾರೆ.
ಯಾವ ಊರಣ್ಣ ಕೂಲರ್?
ಇಲ್ಲೇ ನಮ್ಮೂರಲ್ಲಿ.
ನಿಮ್ಮೂರರ. ಏನಿದೆ ಅಣ್ಣ ಕೂಲಿ?
ಈಗ ಮುನ್ನೂರು ರೂಪಾಯಿ ಇದೆ.
ಮುನ್ನೂರು ರೂಪಾಯಿ ಇದೆಯಾ? ಒಂದು ಊಟ ಅಥವಾ ತಿಂಡಿ ನೀವು ಕೊಡ್ತೀರಾ?
ಊಟ ಕೊಡ್ಬೇಕು ಒಂದು ಊಟ.
ಊಟ ಕೊಡ್ಬೇಕು.
ಹ್ಞೂ
ಹಾ ಓಕೆ, ಅಲ್ಲಿಗೆ ಆರು ಜನ ಬಂದ್ರೆ ಇಪ್ಪತ್ತರ ಮೇಲೆ ಕೇಳ್ತಾರಾ?
ಹಾಂ, ಕೇಳ್ತಾರೆ.
ಹಾ ಓಕೆ, ಮಾರ್ಕೆಟ್ಗೆ ನಿಮ್ದು ಇಲ್ಲಿ ಟ್ರಾನ್ಸ್ಪೋರ್ಟ್ ಯಾವ ತರ ಮಾಡ್ಕೊಂತಾರೆ?
ಚಿತ್ರದುರ್ಗ ಹೋಗಿದ್ವಿ ನಾವು, ಆಟೋದಲ್ಲಿ ಹಾಕೊಂಡು ಹೋಗೋದು.
ಏನ್ರಲ್ಲ ಹಾಕೊಂಡು ಹೋಗ್ತೀರಣ್ಣ? ಆಟೋದಲ್ಲ. ಎಷ್ಟು ಗಂಟೆಗೆ ಹೋಗ್ತೀರಣ್ಣ?
ರಾತ್ರಿ ಒಂಬತ್ತು ಗಂಟೆಗೆ ಹೋಗ್ತೀವಿ.
ರಾತ್ರಿ ಒಂಬತ್ತು ಗಂಟೆ. ಅಲ್ಲಿ ಮಾರ್ಕೆಟ್ ರನ್ ಆಗೋದು ಯಾವ ಟೈಮಲ್ಲಿ?
ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಒಂದು ಮಾರ್ಕೆಟ್ ಇರುತ್ತೆ ಅಲ್ಲಿ.
ಓಕೆ.
ಹಾಂ, ಅಷ್ಟೊತ್ತಿಗೆ ಒಂದು ಕಸ್ಟಮರ್ಗಳು ಬಂದು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಮತ್ತೆ ಬೆಳಗ್ಗೆ ಎರಡು ಗಂಟೆಯಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಓಕೆ. ಇನ್ನು ಹದಿನೈದು ದಿವಸ ಕಡೆ ಎಷ್ಟು ಕಟಿಂಗ್ ಬರ್ಬೋದು ಅಂತ ನಿಮ್ಗೆ ಹೇಳಿರೋದು ಗೊತ್ತಿರೋದು?
ಇಲ್ಲ, ಅವರೇನು ಹೇಳಿರ್ಲಿಲ್ಲ ನಮಗೆ.
ಹಾ.
ನನ್ನ ಅನಿಸಿಕೆ ಪ್ರಕಾರ ಬರುತ್ತೆ ಅಂತ. ಇನ್ನು ಹಂಗೆ ಇದೆಯಲ್ಲ ಈಗ ಮತ್ತೆ ನೆಕ್ಸ್ಟ್ ಅಲ್ಲಿ ನೋಡೋದ್ರಾಗ ಹಿಂದೆ ಹಿಂದೆ ಹಾಕಿರೋ ಹಿಂದೆ ಅರ್ಧರ ಗಿಡ ನೋಡಿದ್ರೆ ಮತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಳುವರಿ ಬರುತ್ತೆ ಅಂತ ಅನಿಸ್ತೈತೆ.
ಹ್ಮ್. ಹ್ಮ್. ಹಾ, ಇನ್ನು ಬರ್ತೈತಿ ಈಗ ಒಳ್ಳೆ ಟೈಮ್ ಇದೆ ಇಳುವರಿ.
ಹ್ಮ್ ಹ್ಮ್
ಓಕೆ ಅಣ್ಣ, ಓವರ್ ಆಲ್ ಮೆಣಸಿನ ಗಿಡಕ್ಕೆ ಈಗ ತುಂಬಾ ಖರ್ಚು ಮಾಡಿದ್ರೆ, ಒಂದ್ ನಾರ್ಮಲ್ ಖರ್ಚು ಮಾಡಿದ್ರೆ ಯಾವ ತರ ಖರ್ಚು ಮಾಡಿದ್ರ?
ಇಲ್ಲ, ಸ್ವಲ್ಪ ಔಷಧಿದು ವಾತಾವರಣ ಚೇಂಜ್ ಆಗಿದೆ, ಮುಚ್ಕೊಂಡಿರೋದ್ರಿಂದ ಸ್ವಲ್ಪ ಔಷಧಿ ಸ್ಪ್ರೇ ಜಾಸ್ತಿ.
ಹಾ, ಆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಸ್ವಲ್ಪ ರೋಗ ಜಾಸ್ತಿ ಇರುತ್ತೆ, ಔಷಧಿ ಹೊಡೆದಿದ್ರ.
ಇನ್ನು ಸ್ವಲ್ಪ ಔಷಧಿ ಸ್ಪ್ರೇ ಮಾಡಿದ್ರು. ಹೌದು, ಬಿಸಿಲು
ಓಕೆ, ನಿಮ್ಗೆ ಹಾಕಿರೋ ಬಂಡವಾಳ ಬರುತ್ತೆ ಅನಿಸ್ತಿದ್ಯಾ?
ಬಂದಿದೆ ಅಲ್ಲೇ ಫಸ್ಟ್ ಬಂದಿದೆ ಬಂದಿದೆ.
ಅಲ್ಲಿ ಆಲ್ರೆಡಿ ಬಂದಿದೆ ಹಾಕಿದ ಬಂಡವಾಳ. ಹಾ, ಓಕೆ.
ಇನ್ ಮುಂದೆ ಇನ್ ಮುಂದೆ ನಾವೇನ್ ಮಾಡ್ಬೇಕಂದ್ರೆ ಇನ್ ಲೇಬರ್ದು ಈಗ ಮುಂದೆ ಹೋಗೋಂಥ ಖರ್ಚುಗಳು ಅದ್ರಾಗೆ ತಕ್ಕಂತ ಅದ್ರಾಗೆ ಮಾಡ್ಕೊಂತ ಹೋಗೋದು ಅಂತ ಹೋಗ್ತಾರೆ
ನಿಮಗೆ ಆ ಹ್ಮ್. ಹ್ಮ್ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗೋದಷ್ಟೇ ಆ ತರ. ಓಕೆ, ನಿಮ್ಗೆ ಹಾಕಿದ್ದಕ್ಕೇನ್ ಲಾಸ್ ಇಲ್ಲ.
ಲಾಸ್ಟ್.
ಹಾ ಹಾ ಓಕೆ. ಹಂಗಾರೆ ಮೆಣಸಿನ ಗಿಡ ನಿಮ್ಗೆ ಸದ್ಯಕ್ಕೆ ಒಳ್ಳೆ ಬೆಳೆ ಅಂತ ಅನ್ನಿಸ್ತಿದೆ.
ಹೌದೌದು,
ನೀವು ಹಾಕಿರೋ ತಳಿ ಆ ಟೈಮ್ ಒಳ್ಳೆ ಟೈಮು, ಒಳ್ಳೆ ಇಳುವರಿನೂ ಬಂದೈತೆ, ಹಂಗಾಗಿ ನಿಮ್ಗೆ ಓಕೆ ಅನಿಸ್ತೈತೆ.
ಚೆನ್ನಾಗಿದೆ ಚೆನ್ನಾಗಿದೆ. ಹ್ಮ್
ಓಕೆ ಅಣ್ಣ, ಆ ಕಡೆ ಬೆಂಡೆಕಾಯಿ ಕಾಲೋನಿ ಅಲ್ಲ ಇರೋದು?
ಹಾಂ ಹೌದು, ನಾವು ಒಂದು ಪ್ಯಾಕೆಟ್ ಹಾಕಿದ್ವಿ ಅದನ್ನ.
ಆ ಎಷ್ಟು ಹಾಕಿದ್ರಣ್ಣ ಬೆಂಡೆ ಗಿಡ? ಒಂದ್ ಪ್ಯಾಕೆಟ್ ಅಂದ್ರೆ ಎಷ್ಟು ಲೆಕ್ಕ?
ಕಾಲು ಕೆ ಜಿ.
ಆ, ಅದು ಯಾವ ಸ್ಟಾರ್ಟ್ ಆಗುತ್ತೆ ಅಣ್ಣ
ಅದಲ್ಲಿ ಸ್ಟಾರ್ಟ್ ಆಗಿ ಒಂದೂವರೆ ತಿಂಗಳು ಸ್ಟಾರ್ಟ್ ಆಗುತ್ತೆ, ಕಾಯಿ ಸ್ಟಾರ್ಟ್ ಆಗುತ್ತೆ.
ಬೆಂಡೆಕಾಯಿ? ಆ ಬೆಂಡೆಕಾಯಿ ಮೊದ್ಲು ಹಾಕ್ತಿದ್ರೆ ಇದೆ ಫಸ್ಟ್ ಟೈಮ್ ಅಣ್ಣ?
ಇಲ್ಲ, ಅದನ್ನು ಇದೆ ಫಸ್ಟ್.
ಆ, ಅದೇ ಹೆಂಗಿದೆ ನಿಮ್ಮ ಅನುಭವ? ಅದೇ ತರ ಇದೆ?
ಅದು ಚೆನ್ನಾಗಿದೆ. ಅದು ಮಣ್ಣು ಗೊಬ್ಬರ ಏರಿಲ್ಲ ಅದಕ್ಕೆ, ಗೊಬ್ಬರ ಏರಿಲ್ಲ, ಮತ್ತೆ ಅದಕ್ಕೆ ಸರ್ಕಾರಿ ಗೊಬ್ಬರನೂ ಕೊಟ್ಟಿಲ್ಲ.
ಹ್ಮ್ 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 ಓಕೆ.
ಹಾಂ, ಹಂಗಾಗಿ ಅದು ಅದ್ರ ಸ್ವಂತಕ್ಕೆ ಅದೇ ಬೆಳೆದಿದೆ. ಮತ್ತೆ ಮಳೆಗೆ ಅಷ್ಟೇನೆ ಬೆಳೀತಿರೋದು, ನೀರು ಕಟ್ಟಿಲ್ಲ,
ಹಾ, ಅದು ತುಂಬಾ ಮೇಂಟೆನೆನ್ಸ್ ಮಾಡಿಲ್ಲ.
ಮಾಡಿಲ್ಲ, ಆದ್ರೂ ಚೆನ್ನಾಗಿ ಬಂದೈತೆ.
ಹಾ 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 ಬೆಂಡೆಕಾಯಿ ಮಾರ್ಕೆಟ್ ಹೆಂಗೈತೆ ಅಣ್ಣ?
ಬೆಂಡೆಕಾಯಿ ಮಾರ್ಕೆಟ್ ಕಮ್ಮಿ ಐತೆ, ಕಮ್ಮಿ ಇರೋದ್ರಿಂದನೇ ಅದ್ರ ಮೇಂಟೆನೆನ್ಸ್ ಕಮ್ಮಿ.
ಕಮ್ಮಿ ಐತೆ. ಹಾ, ನೀವು ಜಾಸ್ತಿ ಇದು ಮಾಡಕ್ ಹೋಗಿಲ್ಲ.
ಅದು ಹತ್ತು ಕೆ ಜಿ ಇನ್ನೂರು ರೂಪಾಯಿ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಅದನ್ನ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಆದ್ರೂ ಪರವಾಗಿಲ್ಲ, ಅದು ಮಿನಿಮಮ್ ಓಡಿಸ್ತದು ಓಡುತ್ತೆ.
ಓಡುತ್ತೆ. ಆ, ಅದಕ್ಕೇನ್ ಅದಕ್ಕೆ ಹಾಕಿರೋ ಬಂಡವಾಳಕ್ಕೂ ಏನ್ ಲಾಸ್ ಇಲ್ಲ, ರೋಗ ಕಮ್ಮಿ.
ಹಾಂ, ರೋಗ ಕಮ್ಮಿ ಅದಕ್ಕೆ, ರೋಗ ಇಲ್ಲ.
ಹಾ ಹಾ ಹಾ
ಗೊಬ್ಬರ ನಾವಾಗಿ ನಾವು ಕೊಟ್ಟರೆ ಪರವಾಗಿಲ್ಲ, ಕೊಡ್ಲಿದ್ರೆ ನಡೀತದೆ.
ಯಾವ ತಳಿ ಅಣ್ಣ ಅದು?
ಅದು ಎಸ್ ಎಸ್ ಎ.
ಅದು ಎಸ್ ಎಸ್ ಹಾ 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 ಇಲ್ಲಿ ಬೆಳಿತಾರ ಹಂಗಾರೆ ಎಸ್ ಎಸ್ ಸುತ್ತಮುತ್ತ?
ಅದೇ ಇಲ್ಲ, ನಾನೇ ತಂದಿರೋದು ಅದನ್ನ.
ಹೌದಾ?
ಹ್ಞೂ, ಈ ಕಡೆ ಮುಂದೆ ಊರಲ್ಲಿ ಹಾಕ್ತಾ ಇದಾರೆ ಅದನ್ನ.
ಹಾ. ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಇಲ್ಲಿ ಯಾರು ಹಾಕಿಲ್ಲ, ನಾನೊಬ್ಬನೇ ಹಾಕಿದ್ದೀನಿ.
ಹ್ಮ್ ಹ್ಮ್ ಅಣ್ಣ, ಇಲ್ಲಿ ನೀವು ಬೋರ್ ಕೊರೆಸಿ ಎಷ್ಟು ವರ್ಷ ಆಯ್ತು?
ಈಗ ನಾವು ಎಂಟು ವರ್ಷ ಆಯ್ತು.
ಆ, ಎಷ್ಟಡಿ ನೀರು ಬಿದ್ದಿದ್ವು ಅಣ್ಣ?
ಬರೀ ಎಪ್ಪತ್ತೆರಡು ಬಿದ್ದಿತ್ತು.
ಆ, ಈಗಲೂ ನೀರು ಚೆನ್ನಾಗೈತಾ?
ಚೆನ್ನಾಗಿದೆ, ಬೇಸಿಗೆ ಕಮ್ಮಿ ಆಗುತ್ತೆ.
ಹಾ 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 ಹಂಗಾಗಿ ನೀವು ಅಡಿಕೆ ಗಿಡ ಸದ್ಯಕ್ಕೆ ಹೋಗಲ್ಲ, ನೀರು ಬರೋ ತನಕ ನೀರಾವರಿ ಬೆಳ್ಕೊಂಬೋದು, ಸುಮ್ಮನಾಗೋದು.
ಹಾಂ, ಹೋಗಿಲ್ಲ ಅಷ್ಟೇ ಅಷ್ಟೇ.
ಹಾ, ಓಕೆ. ಈಗ ಅಣ್ಣ ನೀವು ಹೋಗ್ತೀವಿ ಈಗ ಮಾರ್ಕೆಟಿಗೆ ಚೀಲ ರೆಡಿ ಇದಾವೆ, ನಾನು ಅದು ವಿಡಿಯೋ ಮಾಡ್ಕೊಂತೀನಿ.
ಹ್ಞೂ ಹ್ಞೂ
ಆ ಅಲ್ಲಿ ಈಗ ನೀವು ನೀವು ಪ್ರೆಸೆಂಟ್ ಮಾಡ್ತಿರೋದು ಚೀಲದ ಲೆಕ್ಕನ ಕೆಜಿ ಲೆಕ್ಕನ?
ಚೀಲದ ಇಪ್ಪತ್ತೊಂದು ಕೆ ಜಿ ಅವರೇಜ್ ತೂಕ ಬರುತ್ತೆ,
ಚೀಲದ ಲೆಕ್ಕ. ಈ ಚೀಲ ಇಪ್ಪತ್ತೊಂದು ಕೆಜಿ ಹಿಡಿಯುತ್ತೆ.
ಹಿಡಿಯುತ್ತೆ.
ಅವರು ಚೀಲದ ಲೆಕ್ಕನಾರು ತಗೊಂತಾರೆ, ಕೆಜಿ ಲೆಕ್ಕನಾರು ತಗೊಂತಾರೆ.
ಇಲ್ಲ, ನಾ ಚೀಲದ ಲೆಕ್ಕನೇ ಕೊಡೋದು, ಕೆ ಜಿ ಲೆಕ್ಕ ಕೊಡಲ್ಲ ನಾವು.
ಹೌದಾ? ಹಾ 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 ಹಾ
ಯಾಕಂದ್ರೆ ಚೀಲ ಕಟ್ಕೊಂಡು ಹೋಗಿರ್ತೀವಲ್ಲ, ಒಂದು ಹತ್ತೊಂಬತ್ತು ಕೆ ಜಿ ಬರ್ಬೋದು, ಒಂದು ಇಪ್ಪತ್ತು ಕೆ ಜಿ ಬರ್ಬೋದು, ಒಂದು ಇಪ್ಪತ್ತೊಂದು ಕೆ ಜಿ ಬರ್ಬೋದು.
ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಲೆಕ್ಕ.
ಇಪ್ಪತ್ತೊಂದು ಗೊತ್ತಾಗುತ್ತೆ.
ಅವ್ರಿಗೆ ಚೀಲ ನೋಡಿದ್ರೆ ಗೊತ್ತಾಗುತ್ತೆ, ಚೀಲದ ಮೇಲೆ ಲೆಕ್ಕ.
ಹ್ಞೂ,
ಹಾ, ಓಕೆ. ಮಾರ್ಕೆಟಿಗೆ ಇಲ್ಲಿಂದ ಏನ್ರಲ್ಲಿ ಹಾಕೊಂಡು ಹೋಗ್ತಾರೆ ಅಣ್ಣ?
ಆಟೋದಲ್ಲಿ ಹಾಕೋದು.
ಆಟೋದಾಗ, ಆಟೋದಿಂದ ಊರಿಂದ ಆಟೋ ಹೋಗ್ತಾನೆ, ಅಲ್ಲಿಗೆ ಹಾಕೊಂಡು ಹೋಗ್ತಾರೆ.
ಓಕೆ ಓಕೆ.
ಓಕೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಇಲ್ಲಿಂದ?
ಇಪ್ಪತ್ತ್ಮೂರು ಕಿಲೋಮೀಟರ್.
ಹೆಂಗ್ ಕೊಡ್ತೀರಾ ಚಾರ್ಜ್ ಆಟೋ ಇದು?
ಆಟೋಕ್ಕೆ ಮೂವತ್ತು ರೂಪಾಯಿ ಕೊಡ್ತೀವಿ.
ಒಂದ್ ಚೀಲಕ್ಕ?
ಒಂದು ಚೀಲಕ್ಕೆ.
ಒಂದ್ ಚೀಲಕ್ಕೆ. ಹಾಂ, ಓಕೆ ಅಣ್ಣ, ನೀವು ಏನು ಓದಿದ್ರಣ್ಣ?
ನಾವು ಎಸ್ ಎಲ್ ಸಿ ಮಾಡಿದ್ವಿ.
ಹಾಂ, ಓಕೆ. ಅಲ್ಲ, ನೀವು ಕೃಷಿ ಜೀವನ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ನಾವೀಗ ಕೃಷಿ ಸ್ಟಾರ್ಟ್ ಆಗಿ ಈಗ ಒಂದು ಹತ್ತು ವರ್ಷ ಆಯ್ತು.
ಓಕೆ ಅಣ್ಣ, ಮುಂದಕ್ಕೆ ಏನಕ್ಕೆ ಓದಕ್ಕಾಗಿಲ್ಲ? ಮನೇಲಿ ಏನಾದ್ರು ಪ್ರಾಬ್ಲಮ್ ಇತ್ತ ಅಥವಾ ನೀವೇ ಇಂಟ್ರೆಸ್ಟ್ ಕೊಡ್ಲಿಲ್ವಾ?
ಇಲ್ಲ, ನಮ್ಮ ಅಪ್ಪಾಜಿಯವ್ರು ತೀರೋದ್ರು, ಹಂಗಾಗಿ ನಾವು ಹೊಲಕ್ಕೆ.
ಹಾಂ ಹಾಂ, ನೀವು ಹೊಲಕ್ಕೆ ಕೃಷಿ ಕೆಲಸಕ್ಕೆ ನಿಂತ್ಕೊಂಡ್ರಿ.
ನಿಂತ್ಕೊಂಡ್ವಿ.
ನಿಮ್ದು ಜಮೀನು ಅಣ್ಣ ಇದು ಒಂದೇ ಹತ್ರ ಇದೆಯಾ, ಬೇರೆ ಕಡೆ ಇದೆಯಾ?
ಇಲ್ಲ, ಇನ್ನು ಮೂರು ಹತ್ರ ಇದೆ.
ಇನ್ನು ಮೂರು ಹತ್ರ ಇದೆ. ಅಲ್ಲೆಲ್ಲ ಏನೇ ಬೆಳಿತೀರಣ್ಣ?
ಒಂದು ಹತ್ರ ಅಡಿಕೆ ಹಾಕಿದ್ವಿ, ಒಂದು ಹತ್ರ ಮೆಕ್ಕೆಜೋಳ, ಒಂದು ಹತ್ರ ಈರುಳ್ಳಿ.
ಹಾಂ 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 ಓಕೆ ಅಣ್ಣ, ಈಗ ವಿಡಿಯೋ ಮುಗಿಸ್ತಾ ಇದ್ದೀವಿ. ಆ, ನಿಮ್ಮ ಮೆಣಸಿನಕಾಯಿ ಬೆಳೆ ಆಯ್ತು ಅಥವಾ ನಿಮ್ಮ ಅನುಭವ ಆಯ್ತು ಅಥವಾ ಬೇರೆ ಹೊಸ್ದಾಗಿ ಯಾರು ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಕೊನೆಯದಾಗಿ?
ಹ್ಞೂ. ಅಲ್ಲ, ಮಾಡಿ ಈ ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಶ್ರಮ, ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಲಾಭ ಇರ್ತದೆ.
ಹಾ, ಓಕೆ. ನಾನು ಸುಮ್ಮನೆ ಮೆಣಸಿನ ಗಿಡ ಹಾಕದೆ ಯಾರೋ ಕೂಲರ್ನ ಬಿಟ್ಟೆ ಅಂದ್ರೆ ಆಗಲ್ಲ.
ಆಗಲ್ಲ ಆಗಲ್ಲ.
ಹಾ
ಫಸ್ಟ್ ನಮ್ಮಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಆಮೇಲೆ ಲೇಬರಿಂದ.
ಹಾ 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 ಓಕೆ.
ಫಸ್ಟ್ ಏನೇ ಆಗಲಿ ನಾವು ಮುತುವರ್ಜಿ ಬಿಟ್ಟು ಮಾಡಿದರೆ ಅದು ಏನಾಗುತ್ತೆ ಏನಿಲ್ಲ ಅಂತ.
ಹ್ಮ್ ಹ್ಮ್
ನಾವು ಲೇಬರ್ it ಮಾಡ್ಸಿದ್ರೆ ಅವ್ರೇನು ಬರ್ತಾರೆ ಹೋಗ್ತಾರೆ.
ಹ್ಮ್ ಹ್ಮ್ ಬರೀ ಮೆಣಸಿನ ಗಿಡ ಕೃಷಿ ಅಂತಲ್ಲ, ಯಾವುದೇ ಕೃಷಿ ಮಾಡ್ಲಿ, ಅವ್ರು ಯಾವುದೇ ಬೆಳೆ ಹಾಕ್ಲಿ, ಸ್ವಲ್ಪ ಎಲ್ಲ ಕಡೆ ವಿಚಾರಿಸಿ ತಿಳ್ಕೊಂಡು ಆಮೇಲೆ ನಾಲೆಡ್ಜ್ ತಗೊಂಡು ಆಮೇಲೆ ನಾವ್ ಒಂದ್ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಕೊಂತ ಮಾಡ್ಕೋಬೇಕು.
ಹ್ಞೂ, ಹೌದು. ಹ್ಞೂ, ಮಾಡ್ಬೇಕು. ಮಾಡ್ಬೇಕು ಮಾಡ್ಬೇಕು ಅಟ್ಲೀಸ್ಟ್ ಗೊತ್ತಾಗ್ಲಿಕ್ಕೆ ಬೇರೆ ಕೇಳ್ಬೋದಲ್ಲ.
ಆ, ನಾಲ್ಕು ಜನ ಗೊತ್ತಿರೋ ತಿಳಿದಾರ ಕೇಳ್ಬೋದು.
ಕೇಳ್ಬೋದು. ಅಲ್ಲ, ಗೊತ್ತಿರೋದಕ್ಕಿಂತ ಗೊತ್ತಿಲ್ದಾರನು ಕೇಳಿದ್ರು ಅವ್ರ ಹತ್ರನೂ ಏನೋ ಒಂದು ಅನುಭವ ಇರ್ತದೆ.
ಹಾ, ಅವ್ರ ಅನುಭವನೂ ಇರುತ್ತೆ.
ಹಾಂ, ಇದಕ್ಕೆ ಎಷ್ಟು ಮಾಡಿದ್ರು ಸಾಲದೆ, ಕಮ್ಮಿನೇ.
ಹಾ ಹೌದೌದು.
ನಾನು ದೊಡ್ಡ ರೈತ ಅಂತಂದ್ರೂ ಕಮ್ಮಿನೇ ಇದಕ್ಕೆ.
ಹಾ ಹೌದೌದು, ಒಬ್ಬೊಬ್ರದ್ದು ಒಂದೊಂದು ಅನುಭವ ಇರುತ್ತೆ.
ಹ್ಞೂ,
ಹಾ
ಮತ್ತೆ ಬೇಸಾಯ ಹೊಡಿತಲೇ ಇರ್ಬೇಕು.
ಹಾ ಓಕೆ ಅಣ್ಣ, ಇದು ಮರ್ತಿದ್ದೆ, ಇದು ಕಳೆ ಯಾವ ತರ ನಿರ್ವಹಣೆ ಮಾಡಿದ್ರಿ? ಕುಂಟೆ ಹೊಡೆದಿದ್ರಾ ಅಥವಾ ಕೈಯ ತೆಗೆದ್ರಾ?
ಕುಂಟೆ ಹೊಡೆದಿದ್ವಿ ಸೆಂಟ್ರಲ್ಲ, ಅಂದರೆ ಎರಡು ತಿಂಗಳ ತನಕ ಮಾತ್ರ ಕುಂಟೆ ಹೊಡೆದ್ವಿ, ಒಂದು ಹೊಡೆದಿದ್ವಿ ಅಷ್ಟೇ.
ಹಾ ಹಾ, ಗಿಡ ಟಚ್ ಆಗ್ಬಾರ್ದು ಅಲ್ಲಿವರೆಗೂ ಕುಂಟೆ ಹೊಡೆದ್ರಿ. ಹಾ,
ಕಾಯಿ ಇನ್ನೇ ಸ್ಟಾರ್ಟ್ ಆಯಿತು ಅನ್ನೋದ್ರಾಗ ಅಲ್ಲೇ ಕೈ ಬಿಡ್ತೀವಿ ಕೈ ಬಿಟ್ವಿ.
ಅವಾಗ ಕೈ ಬಿಟ್ರಿ. ಓಕೆ, ಅಂತ ಕಳೆ ಏನು ಎಫೆಕ್ಟಿವ್ ಬಂದಿಲ್ಲಲ್ಲ?
ಬಂದಿಲ್ಲ. ಅವಾಗಲೇ ಸ್ಟಾರ್ಟಿಂಗ್ಗೆ ಚೆನ್ನಾಗಿ ನೀರು ಕೊಟ್ಟರೆ ಬೈರ ಬರಲ್ಲ, ಸ್ವಲ್ಪ ಬರ್ತೈತೆ, ಆಮೇಲೆ ಆಗುತ್ತೆ.
ಹಾ ಹ್ಮ್
ಆದ್ರೂ ಹಂಗೆ ಉಂಡಿಗಳೇ ಕಳ್ಸ.
ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ನೀವು ಯಾವ ತರ ಈ ಮೆಣಸಿನಕಾಯಿ ಬೆಳೆ ಬೆಳಿತಿದ್ದೀರಾ ಎ ಟು ಝೆಡ್ ಮಾಹಿತಿ ಕೊಟ್ಟಿದ್ರ. ಭೂಮಿ ಸಿದ್ಧತೆ ಆಗಿರ್ಬೋದು, ಔಷಧಿ ಗೊಬ್ಬರ, ನೀರಾವರಿ ಆಗಿರ್ಬೋದು, ಹಾಗೆ ಒಂದ್ ಸ್ವಲ್ಪ ಬೆಂಡೆಕಾಯಿ ಬೆಳೆದಿದ್ದೀರಾ. ಆ ನನ್ನ ಪ್ರಕಾರ ಒಂದು ಇಪ್ಪತ್ತು ಗುಂಟೆ ಇರ್ಬೋದು.
ಹಾಂ, ಅಷ್ಟು ಹತ್ತು ಗುಂಟೆ ಇದೆ ಸರ್.
ಅಲ್ಲ ಸಾರಿ, ಇಪ್ಪತ್ತು ಗುಂಟೆ ಅಲ್ಲ, ಹಾ ಹತ್ತು ಗುಂಟೆ ಇರ್ಬೋದು. ಆ, ಅದ್ರ ಬಗ್ಗೆ ಲೈಟ್ ಆಗಿ ಮಾಹಿತಿ ಕೊಟ್ಟಿದ್ರೆ. ಜಾಸ್ತಿ ಮೆಣಸಿನ ಗಿಡದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ವಿಡಿಯೋ ಮಾಡಿದ್ವಿ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಣ್ಣ. ನಿಮಗೆ ಮೆಣಸಿನಕಾಯಿ ಇಳುವರಿ ಬಂದ್ಬಿಟ್ಟು ಪರವಾಗಿಲ್ಲ, ನಿಮಗೆ ಕೈ ಹಿಡಿದಿದೆ ಅಂತ ಹೇಳ್ತೀರಾ. ಇದೇ ತರ ಮೆಣಸಿನಕಾಯಿ ಇನ್ನೂ ಚೆನ್ನಾಗಿ ಬರಲಿ, ನಮ್ಮ ರೈತರಿಗೆ ಬೆಳೆದಿರ್ತಕ್ಕಂಥ ಬೆಲೆ ಏನ್ ಬೆಳೆಗಳಿದಾವೆ ಅವಾಗ ಒಳ್ಳೆ ರೇಟ್ ಸಿಗ್ಲಿ ಅಂತ ಹೇಳಿ ನಾನು ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣರೇ.
ಓಕೆ.